ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರಗಳು. ಈ ಸಮಯದಲ್ಲಿ ನಾವು ಆರನೇ ತರಗತಿಯ ಐದನೇ ಅಧ್ಯಾಯವಾಗಿರ್ತಕ್ಕಂತಹ ಹೊಸ ಧರ್ಮಗಳ ಉದಯ ಈ ಒಂದು ಪಾಠದ ಬಗ್ಗೆ ನೋಡಿಕೊಳ್ಳೋಣ. ನಿನ್ನೆಯ ದಿನ ಟಿ ಇ ಟಿ ಪರೀಕ್ಷೆಯನ್ನು ಬರೆದು ಬಂದಿದ್ದೀರ, ಅದೇ ರೀತಿಯಾಗಿ ಉತ್ತಮ ರೀತಿಯಾಗಿರ್ತಕ್ಕಂಥ ಫಲಿತಾಂಶವನ್ನು ಸಹ ಮಾಡಿರ್ತಾರೆ. ಹಾಗಾದರೆ ಇನ್ನು ಮುಂದಿನ ಸಮಯದಲ್ಲಿ ಸಿ ಇ ಟಿಗೆ ಸಂಬಂಧಪಟ್ಟಿರ್ತಕ್ಕಂಥ P S T R, G P S T R, H S T ಆರ್ಗೆ ಸಂಬಂಧಪಟ್ಟ ಹನ್ನೆರಡು ಸಾವಿರಕ್ಕಿಂತ ಹೆಚ್ಚಿನ ಶಿಕ್ಷಕ ಹುದ್ದೆಯನ್ನು ಕಾಲ್ಫಾರ್ ಮಾಡ್ತಕ್ಕಂಥ ನಿರೀಕ್ಷೆಗಳು ಸಹ ಬಹಳಷ್ಟಿವೆ. ಹಾಗಾಗಿ ಈ ಸಮಯದಲ್ಲಿ ಅದಕ್ಕೆ ತಯಾರಾಗ್ತಕ್ಕಂಥ ಪ್ರೀತಿಯ ಸ್ಪರ್ಧಾರ್ಥಿಗಳು ಆ ಒಂದು ವಿಷಯವನ್ನು ಗಮನದಲ್ಲಿಟ್ಟುಕೊಂಡು ತಾವೆಲ್ಲರೂ ನಿರಂತರ ಅಧ್ಯಯನಶೀಲರಾಗಬೇಕು. ಆ ಒಂದು ದೃಷ್ಟಿಯಲ್ಲಿ ನಾವು ಈ ಪಾಠಗಳನ್ನು ಮಾಡಲಿಕ್ಕೆ ಹೊರಟಿದ್ದೇವೆ. ಅದರಲ್ಲಿ ಮೊದಲನೆಯದಾಗಿ ಹೊಸ ಧರ್ಮಗಳ ಉದಯ. ಆ ಹೊಸ ಧರ್ಮಗಳ ಉದಯದಲ್ಲಿ ನಾವು ನೋಡುವಾಗ ಏನಪ್ಪ ಅಂದರೆ ನೋಡಿ, ಹೊಸ ಧರ್ಮಗಳ ಉದಯ ಬಗ್ಗೆ ನೋಡುವಾಗ ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ, ಎಷ್ಟ್ರಿ? ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಎಲ್ಲಿಪ್ಪ ಅಂದ್ರೆ ಗಂಗಾ ಬಯಲಿನಲ್ಲಿ ಎಷ್ಟು ಸುಮಾರು ಅರವತ್ತೆರಡು ಹೊಸ ಧರ್ಮಗಳು ಏನಾಕವಪ್ಪ ಅಂದ್ರೆ ಉದಯಿಸಿದವು ಅಂತೇಳಿ ನೋಡ್ತಾ ಇದ್ದೀವಿ. ಅವುಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ಜೈನ ಧರ್ಮ ಮತ್ತು ಬೌದ್ಧ ಧರ್ಮಗಳು. ನಮ್ಮ ಒಂದು ಎರಡು ಸಾವಿರದ ಆರುನೂರು ವರ್ಷಗಳ ಹಿಂದೆ ಗಂಗಾ ಬಯಲಿನಲ್ಲಿ ಎಷ್ಟು ಧರ್ಮಗಳಂದ್ರೆ ಅರವತ್ತೆರಡು ಹೊಸ ಧರ್ಮಗಳು ಉದಯಿಸ್ತವ. ಅವುಗಳಲ್ಲಿ ಜೈನ ಧರ್ಮ ಮತ್ತು ಬೌದ್ಧ ಧರ್ಮ ಅಂತಕ್ಕಂಥದ್ದು ಪ್ರಮುಖವಾಗಿರ್ತಕ್ಕಂಥದ್ದಾಗಿದೆ. ಹಾಗಾದರೆ ಈ ಒಂದು ಬೌದ್ಧ ಧರ್ಮದ ಸ್ಥಾಪಕರೆಂದರೆ ಅವರೇ ಯಾರಪ್ಪ ಅಂದ್ರೆ ಗೌತಮ ಬುದ್ಧ ಅವರು ಬೌದ್ಧ ಧರ್ಮದ ಸ್ಥಾಪಕರಾಗಿದ್ದಾರೆ. ಹಾಗೂ ಜೈನ ಧರ್ಮದ ಪ್ರಮುಖ ತೀರ್ಥಂಕರೆಂದರೆ ಅವರು ಸಹ ಏನಪ್ಪ ಅಂದ್ರೆ ಆ ವರ್ಧಮಾನ ಮಹಾವೀರರಾಗಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀವಿ. ಇವರು ಆ ಜೈನ ಧರ್ಮದ ಇಪ್ಪತ್ತ ನಾಲ್ಕನೇ ತೀರ್ಥಂಕರು ಅಂತೇಳಿ ನೋಡ್ತಾ ಇದ್ದೀವಿ. ಎಷ್ಟನೇ? ಇಪ್ಪತ್ನಾಲ್ಕನೇ ತೀರ್ಥಂಕರಾಗಿದ್ದಾರೆ ಅಂತೇಳಿ ನೋಡ್ತಾ ಇದ್ದೀವಿ, ಹೌದಿಲ್ರಿ? ಹಾಗಾದ್ರೆ ಇಬ್ಬರೂ ಕೂಡ ಯಾವಪ್ಪ ಅಂದ್ರೆ ಗಣರಾಜ್ಯಗಳ ಕುಲಗಳಿಗೆ ಸೇರಿರ್ತಕ್ಕಂತಹ ಕ್ಷತ್ರಿಯರಾಗಿದ್ದಾರೆ. ಯಾರು? ಆ ಬುದ್ಧ ಮತ್ತು ಮಹಾವೀರರವರು ಬೌದ್ಧ ಧರ್ಮದ ಸ್ಥಾಪಕರಾಗಿರ್ತಕ್ಕಂತಹ ಬುದ್ಧ ಮತ್ತು ಯಾರಪ್ಪ ಅಂದ್ರೆ ಈ ಒಂದು ಜೈನ ಧರ್ಮದ ಇಪ್ಪತ್ನಾಲ್ಕನೇ ತೀರ್ಥಂಕರಾಗಿರ್ತಕ್ಕಂಥ ಮಹಾವೀರರು ಗಣರಾಜ್ಯಗಳ ಕುಲಗಳಿಗೆ ಸೇರಿದ ಕ್ಷತ್ರಿಯರಾಗಿದ್ದಾರೆ. ಹಾಗಾದ್ರೆ ಇಲ್ಲಿ ಬೌದ್ಧ ಧರ್ಮದ ಬಗ್ಗೆ ನೋಡುವಾಗ ಬೌದ್ಧ ಧರ್ಮದ ಬಗ್ಗೆ ಹಾಗಾದರೆ ಗೌತಮ ಬುದ್ಧನು ಏನಪ್ಪ ಅಂದ್ರೆ ಸ್ಥಾಪಿಸಿದ ಧರ್ಮ ಬೌದ್ಧ ಧರ್ಮವಾಗಿದೆ. ಹಾಗಾದ್ರೆ ಇದು ಸುಮಾರು ಎರಡು ಸಾವಿರದ ಐದು ನೂರು ವರ್ಷಗಳ ಹಿಂದೆ ಸ್ಥಾಪನೆಯಾಗಿರ್ತಕ್ಕಂಥ ಧರ್ಮ. ಅದು ಯಾವ ಧರ್ಮ? ಈ ಬೌದ್ಧ ಧರ್ಮ ಆಗಿದೆ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಈ ಬೌದ್ಧ ಧರ್ಮದ ಬಗ್ಗೆ ನಾವು ಇನ್ನಷ್ಟು ವಿವರವಾಗಿ ನೋಡುವಾಗ ಬೌದ್ಧ ಧರ್ಮದ ಸ್ಥಾಪಕನಾಗಿರ್ತಕ್ಕಂಥ ಗೌತಮ ಬುದ್ಧನ ಜೀವನ. ಹಾಗಾದರೆ ಗೌತಮ ಬುದ್ಧನು ನೇಪಾಳದ ಕಪಿಲವಸ್ತುವಿನ ಸಮೀಪದಲ್ಲಿರ್ತಕ್ಕಂಥ ಲುಂಬಿನಿ ವನದಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಜನಿಸಿದ ಅಂತೇಳಿ ನೋಡ್ತಾ ಇದ್ದಾರೆ. ಯಾರ್ರೀ? ಗೌತಮ ಬುದ್ಧನು ನೇಪಾಳದ ಕಪಿಲವಸ್ತುವಿನ ಸಮೀಪದಲ್ಲಿರ್ತಕ್ಕಂತಹ ಲುಂಬಿನಿ ಒಂದು ವನದಲ್ಲಿ ಜನಿಸಿದ. ಹಾಗಾದರೆ ಆತನ ಬಾಲ್ಯದ ಹೆಸರು ಸಿದ್ಧಾರ್ಥ. ಯಾರ್ರೀ? ಈ ಗೌತಮ ಬುದ್ಧನ ಬಾಲ್ಯದ ಹೆಸರು ಸಿದ್ಧಾರ್ಥ ಆಗಿದೆ. ಆತನ ತಂದೆ ಶುದ್ಧೋಧನನಾಗಿದ್ದಾನೆ. ಯಾರ ತಂದೆ? ಗೌತಮ ಬುದ್ಧನ ತಂದೆ ಶುದ್ಧೋಧನ. ಈತ ಏನಾಗಿದಪ್ಪ ಅಂದ್ರೆ ಶಾಕ್ಯ ಗಣರಾಜ್ಯದ ಮುಖ್ಯಸ್ಥನಾಗಿದೆ. ಯಾರ? ಶುದ್ಧೋಧನ ಶಾಕ್ಯ ಗಣರಾಜ್ಯದ ಮುಖ್ಯಸ್ಥನಾಗಿದ್ದನು.
ಇದರ ತಾಯಿ ಯಾರಪ್ಪ ಅಂದ್ರೆ ರೀ ಮಾಯಾದೇವಿ ಅಂತೇಳಿ ನೋಡ್ತಾ ಇದ್ದೀವಿ. ಈ ಸಿದ್ಧಾರ್ಥನ ಪತ್ನಿ ಯಾರಪ್ಪ ಅಂದ್ರೆ ಯಶೋಧರ. ಅವರ ಮಗ ಯಾರಪ್ಪ ಅಂದ್ರೆ ಅವರ ಪುತ್ರ ರಾಹುಲ ಅಂತೇಳಿ ನೋಡ್ತಾ ಇದ್ದೇವೆ. ಗೌತಮ ಬುದ್ಧನು ನೇಪಾಳದ ಕಪಿಲ ವಸ್ತುವಿನ ಸಮೀಪದ ಲುಂಬಿನಿ ವನದಲ್ಲಿ ಜನಿಸಿದ. ಅವನ ಬಾಲ್ಯದ ಹೆಸರು ಸಿದ್ಧಾರ್ಥ. ಅವನ ತಂದೆ ಶುದ್ಧೋಧನ. ಆ ಆತ ಶಾಕ್ಯಗಣದ ಮುಖ್ಯಸ್ಥನಾಗಿದ್ದ. ತಾಯಿ ಹೆಸರು ಮಾಯಾದೇವಿ. ಹಾಗಾದರೆ ಆ ಸಿದ್ಧಾರ್ಥನ ಪತ್ನಿ ಹೆಸರು ಯಶೋಧರ. ಆಮೇಲೆ ಆ ಸಿದ್ಧಾರ್ಥನ ಮಗನ ಹೆಸರು ರಾಹುಲ ಅಂತೇಳಿ ನೋಡ್ತಾ ಇದ್ದೀವಿ. ಈ ಸಿದ್ಧಾರ್ಥ ನೋಡ್ರಿ, ಆತನ ಬಗ್ಗೆ ಒಂದು ಮಾಹಿತಿಯನ್ನು ನೋಡುವಾಗ ಸಿದ್ಧಾರ್ಥನನ್ನ ಅಂದ್ರೆ ಈ ಗೌತಮ ಬುದ್ಧನನ್ನ ಮಗುವಿನಲ್ಲೇ ನೋಡಿರ್ತಕ್ಕಂತಹ ಅಸಿತ ಎಂಬ ಮಹರ್ಷಿಯು, ಯಾರಿ ನೇಪಾಳದ ಅಸಿತ ಎಂಬ ಮಹರ್ಷಿಯು ಈ ಮಗು ಲೋಕವನ್ನ ಆಳುವ ರಾಜನಾಗುತ್ತಾನೆ, ಇಲ್ಲವೇ ಲೋಕದ ಅಳಲನ್ನ ನಿವಾರಿಸುವ ಸನ್ಯಾಸಿಯಾಗುತ್ತಾನೆ ಅಂತ ಭವಿಷ್ಯವನ್ನು ನುಡಿದ ಈತ ಅಸಿತ ಮುನಿ ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಈ ಒಬ್ಬ ಸಿದ್ಧಾರ್ಥನ ಮಾತನ್ನು ಕೇಳಿರ್ತಕ್ಕಂತಹ, ಸಿದ್ಧಾರ್ಥನ ಬಗ್ಗೆ ಹೇಳಿರ್ತಕ್ಕಂಥ ಅಸಿತ ಮಾತನ್ನು ಕೇಳಿರ್ತಕ್ಕಂಥ ಸನ್ಯಾಸಿಯ ಮಾತುಗಳನ್ನು ಆಲಿಸಿರ್ತಕ್ಕಂಥ ಶುದ್ಧೋಧನ ಯಾರೇ? ಈ ಶುದ್ಧೋಧನ ತನ್ನ ಮಗ ರಾಜನಾಗಬೇಕೆಂದು ಬಯಸಿ ಸಿದ್ಧಾರ್ಥನಿಗೆ ದುಃಖ ಆಗಲಿ ವೈರಾಗ್ಯಗಳಾಗಲಿ ಈ ಸಂದರ್ಭಗಳೇ ಬಾರದಂತೆ ಸುಖ ಸಂತೋಷದ ವಾತಾವರಣದಲ್ಲಿ ಆತನನ್ನು ಬೆಳೆಸಿದ ಆತ ಶುದ್ಧೋಧನ. ಇಂತಹ ಒಂದು ಸುಖ ಸಂತೋಷದ ವಾತಾವರಣದಲ್ಲಿ ಬೆಳೆಸಿದರೂ ಸಹ ಸಿದ್ಧಾರ್ಥನ ನೋಡ್ರಿ ಮನಸ್ಸು ಏನಾಗಿತ್ತಪ್ಪ ಅಂದ್ರೆ ಅಶಾಂತವಾಗಿಯೇ ಇತ್ತು ಅಂತೇಳಿ ನೋಡ್ತಾ ಇದೀವಿ. ಹಾಗಾದ್ರೆ ಬುದ್ಧ ಗುರುವಿನ ಬಾಲ್ಯದ ಬಗ್ಗೆ ಇರುವ ಇನ್ನೊಂದು ಮಾಹಿತಿ ಅಂದ್ರೆ, ಒಮ್ಮೆ ನಗರ ಪ್ರದಕ್ಷಿಣೆಯ ಸಂದರ್ಭದಲ್ಲಿ ಆತನ ಕಣ್ಣಿಗೆ ಆಕಸ್ಮಿಕವಾಗಿ ಓರ್ವ ವೃದ್ಧ ಕಾಣಿಸಿಕೊಳ್ತಾನ. ಯಾರು ಕಾಣಿಸ್ಕೊಳ್ತಾರ? ಓರ್ವ ವೃದ್ಧ, ಓರ್ವ ರೋಗಿ, ಆನಂತರ ಓರ್ವ ಸನ್ಯಾಸಿ, ಓರ್ವ ಒಂದು ಶವಯಾತ್ರೆ. ಈ ದೃಶ್ಯಗಳನ್ನು ನೋಡಿದ ಈ ನಾಲ್ಕು ಸನ್ನಿವೇಶಗಳಲ್ಲಿ ಅವನ ಸನ್ನಿವೇಶಗಳು ಅವನಲ್ಲಿ ಏನು ಮಾಡಿಸ್ತಪ್ಪ ಅಂದ್ರೆ ವೈರಾಗ್ಯವನ್ನು ಮೂಡಿಸಿ ದುಃಖದ ಮೂಲವನ್ನು ಕಂಡುಹಿಡಿಯಲು ಆತ ಪ್ರೇರೇಪಿಸಿದ ಅಂತೇಳಿ ನೋಡ್ತಾ ಇದ್ದೀವಿ. ಇಂಥ ಒಂದು ನಾಲ್ಕು ಸನ್ನಿವೇಶಗಳನ್ನು ಗಮನಿಸಿರ್ತಕ್ಕಂಥ ನಾಲ್ಕು ಸನ್ನಿವೇಶಗಳನ್ನು ಗಮನಿಸಿರ್ತಕ್ಕಂಥ ಯಾರಪ್ಪ ಅಂದ್ರೆ ಗೌತಮ ಬುದ್ಧ. ಯಾರು? ಗೌತಮ ಬುದ್ಧ ಏನು ಮಾಡ್ತಾನಪ್ಪ ಅಂದ್ರೆ ಗೌತಮ ಈ ನಾಲ್ಕು ಸನ್ನಿವೇಶಗಳನ್ನು ಗಮನಿಸಿರ್ತಕ್ಕಂಥ ನಮ್ಮ ಬುದ್ಧರವರು ಏನು ಮಾಡ್ತಾರಪ್ಪ ಅಂದ್ರೆ ಈ ಒಂದು ಏನಪ್ಪ ಅಂದ್ರೆ ನಾಲ್ಕು ಸನ್ನಿವೇಶದಿಂದ ಬದಲಾವಣೆ ಅನ್ನುವಂತಾನ. ಹಾಗಾದ್ರೆ ಒಂದು ದಿನ ರಾತ್ರಿ ಯಾರಿಗೂ ತಿಳಿಸದೆ ಏನು ಮಾಡ್ತಾನಪ್ಪ ಅಂದ್ರೆ ಆತ ಪರಿವಾರ ಮತ್ತು ಅರಮನೆಯನ್ನು ತೊರೆದು ಕುದುರೆ ನೀರಿ ಹೊರಟ ಬಿಟ್ಟ. ಯಾರು? ಸಿದ್ಧಾರ್ಥ. ದುಃಖ ನಿವಾರಣೆಗಾಗಿ ಹಲವು ಗುರುಗಳನ್ನು ಸಹ ಕಂಡು ಮಾರ್ಗದರ್ಶನ ಪಡಿತಾನ. ಆದರೆ ಅವನಿಗೆ ದುಃಖದ ಮೂಲವನ್ನು ಕುರಿತು ಉತ್ತರ ಸಿಗಲಿಲ್ಲ. ಕೊನೆಯದೇ ಕೊನೆಗೆ ಬಿಹಾರದ ಗಯಾ ಎಂಬಲ್ಲಿ, ಎಲ್ರಿ ಬಿಹಾರದ ಗಯಾ ಎಂಬಲ್ಲಿ ಏನು ಮಾಡ್ತಾನಪ್ಪ ಅಂದ್ರೆ ಅರಳಿ ಮರ ಒಂದರ ಕೆಳಗೆ ಕುಳಿತು, ನೋಡ್ರಿ ಅರಳಿ ಮರ ಒಂದರ ಕೆಳಗೆ ಕುಳಿತು ಎಷ್ಟು ದಿನಗಳ ಕಾಲ, ಅನೇಕ ದಿನಗಳ ಕಾಲ ಧ್ಯಾನಸಕ್ತನಾಗ್ತಾನ. ಕೊನೆಗೆ ಅಲ್ಲಿ ಅವನಿಗೆ ಜ್ಞಾನೋದಯವನ್ನು ಪಡೆದುಕೊಂಡು ಆತ ಸಿದ್ಧಾರ್ಥನ ಏನದ ಬುದ್ಧನಾದ ಅಂತೇಳಿ ನೋಡ್ತಾ ಇದ್ದೀವಿ. ಗೌತಮ ಬುದ್ಧ.
ಹಾಗಾದರೆ ಬುದ್ಧನಂದ್ರೆ ಜ್ಞಾನಿ, ತಿಳಿದವನು ಎಂಬ ಅರ್ಥವನ್ನು ಕೊಡ್ತದ. ಹಾಗಾದರೆ ಆತನು ಏನಪ್ಪ ಅಂದ್ರೆ ನಿರ್ವಾಣ ಹೊಂದಿರತಕ್ಕಂಥ ಸ್ಥಳ ಬುದ್ಧ ಗಯಾ ಎಂದು ಪ್ರಸಿದ್ಧವಾಯಿತು. ಯಾವಾಗ ಬಿಹಾರದ ಗಯಾ ಎಂಬಲ್ಲಿ ಅರಳಿ ಮರವೊಂದರ ಕೆಳಗೆ ಕುಳಿತು ಧ್ಯಾನೋದಯ ಮಾಡ್ತಾನೆ ನೋಡ್ರಿ, ಧ್ಯಾನವನ್ನು ಮಾಡ್ತಾನೆ ನೋಡ್ರಿ, ಅವಾಗ ಜ್ಞಾನೋದಯ ಪಡೆದುಕೊಂಡ. ಹಾಗಾಗಿ ಸಿದ್ಧಾರ್ಥ ಬುದ್ಧನಾದ. ಆತನ ಸ್ಥಳ ಏನಾಯ್ತು ರೀ? ಬುದ್ಧ ಗಯಾ ಆಯಿತು. ಬುದ್ಧನದರ ಜ್ಞಾನಿ ಮತ್ತು ತಿಳಿದವನು. ಹಾಗಾದ್ರೆ ಬುದ್ಧನು ಉತ್ತರ ಪ್ರದೇಶದ ವಾರಣಾಸಿ ಬಳಿಲಿರ್ತಕ್ಕಂತಹ ಸಾರನಾಥ ಎಂಬಲ್ಲಿ ತನ್ನ ಒಂದು ಮೊದಲ ಉಪದೇಶವನ್ನು ಐವರು ಶಿಷ್ಯರಿಗೆ ನೀಡ್ತಾನ. ಈ ಘಟನೆಯನ್ನು ನಾವು ಇತಿಹಾಸದಲ್ಲಿ ಧರ್ಮಚಕ್ರ ಪ್ರವರ್ತನ ಅಂತೇಳಿ ಕರಿತಾ ಇದ್ದೇವೆ. ಏನ್ರಿ, ಯಾವಾಗ ಬುದ್ಧನು ತನ್ನ ಒಂದು ಮೊದಲ ಪ್ರವಚನವನ್ನು ಉತ್ತರ ಪ್ರದೇಶದ ವಾರಣಾಸಿ ಬಳಿಲಿರ್ತಕ್ಕಂಥ ಸಾರನಾಥ ಎಂಬಲ್ಲಿ ತನ್ನ ಐದು ಜನ ಶಿಷ್ಯರಿಗೆ ಸಹ ಏನು ಮಾಡ್ತಾರೆ ಸಾರ್ತಾನ ನೋಡ್ರಿ, ಅದನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರಿತಾ ಇದ್ದೀವಿ. ಅಲ್ಲಿಂದ ಮತ್ತೆ ಮುಂದೆ ಬಿಹಾರ ಆಗಿರ್ಬೋದು, ಅದರ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಎಷ್ಟು ವರ್ಷಗಳ ಕಾಲ, ನಲವತ್ತು ವರ್ಷಗಳ ಕಾಲ ಸಂಚರಿಸಿ ಏನು ಮಾಡ್ತಾನಪ್ಪ ಅಂದ್ರೆ ಉಪದೇಶವನ್ನು ನೀಡಿದ. ಬುದ್ಧನ ಕೀರ್ತಿ ಕ್ರಮೇಣ ಎಲ್ಲ ಕಡೆ ಏನಾಯ್ತಪ್ಪ ಅಂದ್ರೆ ಹರಡಿತು ಅಂತೇಳಿ ನೋಡ್ತದೆ. ಅಷ್ಟಲ್ಲ, ರಾಜ ಮಹಾರಾಜರು ಆತನನ್ನು ಗೌರವಿಸಿದರು. ಕೊನೆಗೆ ಬುದ್ಧ ಬಿಹಾರದ ಕುಶಿನಗರ ಎಂಬಲ್ಲಿ ತನ್ನ ದೇಹ ತ್ಯಾಗವನ್ನು ಏನು ಮಾಡ್ತಾನಪ್ಪ ಅಂದ್ರೆ ಎಂಬತ್ತನೇ ವಯಸ್ಸಿನಲ್ಲಿ ಆತ ಏನು ಮಾಡ್ತಾನ, ತನ್ನ ದೇಹವನ್ನು ತ್ಯಾಗ ಮಾಡಿದ ಅಂತೇಳಿ ನೋಡ್ತಾ ಇದ್ದೀವಿ. ಇನ್ನು ಬುದ್ಧನ ಜೀವನ ನೋಡುವಾಗ ಶುದ್ಧ ಜೀವನ, ಚಿಂತನೆಗಳ ಮೂಲಕ ಜ್ಞಾನವನ್ನು ಗಳಿಸುವುದೇ ಒಂದು ಬುದ್ಧನ ಏನಾಗಿತ್ತಪ್ಪ ಅಂದ್ರೆ ಉಪದೇಶಗಳ ಗುರಿಯಾಗಿತ್ತು ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿ ನೋಡುವಾಗ ಅದನ್ನು ನಾವು ಬುದ್ಧನು ಇದನ್ನು ಧಮ್ಮ ಎಂದು ಕರೆದನು. ಏನ್ರಿ, ಶುದ್ಧ ಜೀವನ ಮತ್ತು ಚಿಂತನೆಗಳ ಮೂಲಕ ಏನು ಮಾಡ್ತಾನಪ್ಪ ಅಂದ್ರೆ ಜ್ಞಾನವನ್ನು ಗಳಿಸ್ತಾನಲ್ಲ, ಅದು ಬುದ್ಧನ ಉಪದೇಶಗಳ ಗುರಿಯಾಗಿದ್ದು ಅದನ್ನು ಬುದ್ಧ ಏನಂತ ಕರೆದ, ಧಮ್ಮ ಎಂದು ಕರೆದನು. ಅಂದರೆ ಜಗತ್ತು ಅಪಾರ ದುಃಖದಿಂದ ಕೂಡಿದೆ, ಆಸೆಯೇ ದುಃಖದ ಮೂಲ, ಆಸೆಯನ್ನು ಜಯಿಸಿದವನು ನಿರ್ವಾಣ ಅಥವಾ ಮುಕ್ತಿಯನ್ನು ಹೊಂದುವನು. ದುಃಖದ ನಿವಾರಣೆಗಾಗಿ ಒಳ್ಳೆಯ ನೋಟ, ಒಳ್ಳೆಯ ಸಂಕಲ್ಪ, ಒಳ್ಳೆಯ ಮಾತು, ಒಳ್ಳೆಯ ಕಾರ್ಯ ಮೊದಲಾದ ಎಂಟು ಏನಪ್ಪ ಅಂದ್ರೆ ಎಷ್ಟು ಎಂಟು ಮಾರ್ಗಗಳನ್ನು ಸೂಚಿಸಿದ. ಇದನ್ನು ನಾವು ಅಷ್ಟಾಂಗ ಮಾರ್ಗ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದ್ರೆ ಬುದ್ಧನ ಜೀವನದ ನಾಲ್ಕು ಘಟನೆಗಳು, ಒಂದನೇದು ಮಹಾಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ, ಆನಂತರ ಧರ್ಮಚಕ್ರ ಪ್ರವರ್ತನ, ಆನಂತರ ಮಹಾಪರಿನಿರ್ವಾಣ. ಹೌದಲ್ರಿ? ಇವು ಬುದ್ಧನ ಜೀವನದ ನಾಲ್ಕು ಘಟ್ಟಗಳು. ಹಾಗಾದ್ರೆ ಬುದ್ಧನ ಮೂಲ ಬೋಧನೆಗಳೆಂದರೆ ನಾಲ್ಕು ಆರ್ಯ ಸತ್ಯಗಳು, ಅಷ್ಟಾಂಗ ಮಾರ್ಗ. ಹಾಗಾದ್ರೆ ನಾಲ್ಕು ಆರ್ಯ ಮಾರ್ಗ ಸತ್ಯಗಳು ಅಂದರೆ ಯಾವಪ್ಪ ಅಂದರೆ, ಜಗತ್ತು ದುಃಖಮಯವಾಗಿದೆ, ಆಸೆಯೇ ದುಃಖಕ್ಕೆ ಮೂಲ, ಆಸೆಯನ್ನು ಗೆದ್ದು ದುಃಖವನ್ನು ದಾಟಬಹುದು, ದುಃಖವನ್ನು ಕೊನೆಗಾಣಿಸುವ ದಾರಿ ಅಷ್ಟಾಂಗ ಮಾರ್ಗ. ಹೌದಲ್ರಿ? ಹಾಗಾಗಿ ಈ ರೀತಿ ಹಾಗಾದರೆ ಸಿದ್ಧಾರ್ಥನನ್ನು ನಾವು ಏನಂತ ಕರಿತಾ ಇದ್ದೀವಿ? ಗೌತಮ ಬುದ್ಧ, ತಥಾಗತ, ಶಾಕ್ಯಮುನಿ ಅಂತ ಕರಿತಾ ಇದ್ದೇವೆ. ಸಿದ್ಧಾರ್ಥನನ್ನು ನಾವು ಗೌತಮ ಬುದ್ಧ, ತಥಾಗತ, ಶಾಕ್ಯಮುನಿ ಅಂತೇಳಿ ಕರಿತಾ ಇದ್ದೇವೆ. ಹಾಗಾದರೆ ಆತನ ನಾಲ್ಕು ಘಟ್ಟಗಳು ಮಹಾಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ ಪ್ರವರ್ತನ ಮತ್ತು ಮಹಾಪರಿನಿರ್ವಾಣ.
ಬುದ್ಧನ ಜೀವನದ ನಾಲ್ಕು ಘಟ್ಟಗಳು ಯಾವ್ಯಾವು ಅಂದ್ರೆ ರೀ, ಮಹಾಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ ಪ್ರವರ್ತನ ಅಂತ ಮಹಾಪರಿತ್ಯಾಗ. ಹೌದಲ್ರಿ? ಮಹಾಪರಿತ್ಯಾಗ ಅಲ್ರಿ, ಮಹಾಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ ಪ್ರವರ್ತನ, ಮಹಾಪರಿನಿರ್ವಾಣ. ಇವು ಬುದ್ಧನ ಜೀವನದ ನಾಲ್ಕು ಘಟ್ಟಗಳು. ಪ್ರಶ್ನೆ ಕೇಳ್ಬೋದ್ರಿ, ಬುದ್ಧನ ಜೀವನದ ನಾಲ್ಕು ಘಟ್ಟಗಳು ಯಾವುವು ಅಂತಂದಾಗ ಮಹಾಪರಿತ್ಯಾಗ, ಜ್ಞಾನೋದಯ, ಧರ್ಮಚಕ್ರ ಪ್ರವರ್ತನ, ಮಹಾ ಒಂದು ಪರಿನಿರ್ವಾಣ. ಇನ್ನು ಬುದ್ಧನ ನಾಲ್ಕು ಬೋ ಮೂಲ ಬೋಧನೆಗಳು ನಾಲ್ಕದವ, ಹೌದಲ್ರಿ? ಅವು ಆರು ಸತ್ಯಗಳು. ಅದು ಅವು ಯಾವಪ್ಪ ಅಂದ್ರೆ ರೀ, ಜಗತ್ತು ದುಃಖಮಯವಾಗಿದೆ, ಆಸೆಯು ದುಃಖಕ್ಕೆ ಮೂಲ ಕಾರಣ, ಆಸೆಯನ್ನು ನಿಗ್ರಹಿಸಬೇಕಾದ್ರೆ ಆರು ಸತ್ಯಗಳನ್ನು ಅನುಸರಿಸಬೇಕು, ಹೌದಲ್ರಿ? ಹಾಗಾದ್ರೆ ಆಸೆಯನ್ನು ಗೆದ್ದವನು ಜಗತ್ತನ್ನು ಸಹ ಗೆಲ್ಲಬಹುದು ಅಂತೇಳಿ. ಅಷ್ಟೇ ಅಲ್ಲದ ಇಲ್ಲಿ ನೋಡ್ರಿ, ಅವನ ಅನುಯಾಯಿಗಳಿಗೆ ಏನು ಬೋಧಿಸ್ತಾನ? ಹಿಂಸೆ, ಮದ್ಯಪಾನ, ಭ್ರಷ್ಟಾಚಾರ ಮಾಡದಿರಲು, ಸುಳ್ಳು ಹೇಳದಿರಲು ಅಂತಕ್ಕಂಥ ನಿಯಮವನ್ನು ವಿಧಿಸಿದ. ಹೀಗೆ ಉಪದೇಶ, ಬುದ್ಧನ ಉಪದೇಶಗಳು ಸರಳವು ಜನಪ್ರಿಯವಾಗಿತ್ತು. ಯಾಕಂದರೆ ತನ್ನ ಉಪದೇಶಗಳು ಜನರ ಭಾಷೆಯಾಗಿರ್ತಕ್ಕಂಥ ಪಾಲಿ ಭಾಷೆಯಲ್ಲಿ ಬೋಧಿಸಿದ. ಅವನ ಉಪದೇಶಗಳನ್ನು ಆತನ ಶಿಷ್ಯರು ಮೂರು ಪೀಠಕಗಳಲ್ಲಿ ಸಂಗ್ರಹಿಸಿದರು. ಯಾರು ಆತನ ಶಿಷ್ಯರು? ಅವ್ಯಾವಪ್ಪ ಅಂದ್ರೆ ವಿನಯ ಪೀಠಕ, ಸುತ್ತ ಪೀಠಕ, ಅಭಿಧಮ್ಮ ಪೀಠಕ. ಅದರ ಪವಿತ್ರ ಗ್ರಂಥವಾಗಿರ್ತಕ್ಕಂಥ ಯಾರ್ದ್ರಿ? ಬೌದ್ಧರ ಪವಿತ್ರ ಗ್ರಂಥವಾಗಿರ್ತಕ್ಕಂತಹ ಈ ತ್ರಿಪೀಠಕಗಳನ್ನು ನಾವು ಏನಂತ ಕರಿತಾ ಇದ್ದೀವಿ? ಬೌದ್ಧರ ಪವಿತ್ರ ಗ್ರಂಥ ಅಂತೇಳಿ ಕರಿತಾ ಇದ್ದೀವಿ. ಹಾಗಾದರೆ ಸಿದ್ಧಾರ್ಥ ಅರಮನೆಯನ್ನು ತೊರೆಯಲು ನದಿ ವಿವಾದ ಕಾರಣ ಇರಬಹುದು ಅಂತೇಳಿ ಮಾಹಿತಿ ಇದೆ ರೀ. ಅಂದರೆ ಎರಡು ರಾಜ್ಯಗಳ ನಡುವೆ ಎಷ್ಟ್ರಿ? ಎರಡು ರಾಜ್ಯಗಳ ನಡುವೆ ನೀರಿನ ನದಿ ಹಂಚಿಕೆ ಬಗ್ಗೆ ವಿವಾದ ಉಂಟಾಗಿ ಸಿದ್ಧಾರ್ಥನ ಕಡೆಯವರು ಯುದ್ಧಕ್ಕೆ ಸಿದ್ಧವಾಗಿರುವುದು ಅದನ್ನು ಇಷ್ಟವಾಗದೆ ವಿರೋಧಿಸಿ ಆ ನಂತರ ಅರಮನೆಯನ್ನು ತ್ಯಜಿಸದೆ ಅಂತೇಳಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರ ಪುಸ್ತಕದ ಮಾಹಿತಿ ಇದೆ. ಹಾಗಾದರೆ ನಮ್ಮ ಸಿದ್ಧಾರ್ಥ ಅವರ ಬಗ್ಗೆ ನೋಡುವಾಗ ಅಂದರೆ ಕಿಸಾ ಗೌತಮಿಗೆ ಬುದ್ಧ ಒಂದು ಒಂದು ಸಂದೇಶವನ್ನು ನೀಡ್ತಾನೆ. ಏನಪ್ಪ ಅಂದ್ರೆ ಬುದ್ಧ ಗುರುವಿಗೆ ಸಂಬಂಧಿಸಿರ್ತಕ್ಕಂಥ ಕಥೆ ಏನು ಹೇಳ್ತಂದ್ರೆ, ಕಿಸಾ ಗೌತಮಿ ಅಂತಕ್ಕಂಥವಳು ತನ್ನ ಪ್ರೀತಿಯ ಪುಟ್ಟ ಮಗುವನ್ನು ಕಳೆದುಕೊಂಡು ಬಹಳಷ್ಟು ದುಃಖಿತಳಾಗಿದ್ದಳು. ಹಾಗಾದರೆ ಯಾಕಂದ್ರೆ ಮಗುವನ್ನು ಮೃತದೇಹ ಮಗುವಿನ ಮೃತದೇಹವನ್ನು ಹೊತ್ತುಕೊಂಡು ಬೀದಿ ಬೀದಿಗಳಲ್ಲಿ ಅಲೆದಾಡಿ ನನ್ನ ಮಗುವಿಗೆ ಮರುಜನ್ಮ ನೀಡ್ರಿ ಅಂತ ರೋಧಿಸ್ತದಳು, ಅಂದ್ರೆ ಅಳ್ತಾ ಇದ್ರು. ಇದನ್ನು ಕಂಡಿರ್ತಕ್ಕಂತಹ ಮನಸ್ಸು ಕರಗಿದವರು ಹೇಳ್ತಾನ, ಅವಳನ್ನು ಬುದ್ಧನ ಕಡೆಗೆ ಕಳಿಸ್ತಾನ. ಆ ಬುದ್ಧ ಕಿಸಾ ಗೌತಮಿ ಹೇಗೆ ಅಂತ ಹೇಳ್ತಾನ್ರಿ, ಏನಂದ್ರೆ ನಿನ್ನ ಕಂದನಿಗೆ ಮರುಜೀವವನ್ನು ನೀಡುವೆ, ಆದರೆ ಸಾವು ಕಾಣದ ಸಾಸಿವೆ ಕಾಲ, ಸಾವು ಕಾಣದ ಮನೆಯ ಸಾಸಿವೆ ಬೇಕೆನಗಂತೇಳಿ ಹೇಳ್ತಾನ. ಯಾರಿಗೆ? ಆ ಕಿಸಾ ಗೌತಮಿಗೆ. ಒಂದು ಬುದ್ಧನ ಮಾತನ್ನು ಕೇಳಿ ಸಂತೋಷದಿಂದ ಹಿರಿಹಿಗ್ಗಿದ ಕಿಸಾ ಗೌತಮಿ ಸಾವು ಕಾಣದ ಮನೆಯನ್ನು ಹುಡುಕುತ್ತಾ ಅವರೆಲ್ಲ ಸುತ್ತಾಡುತ್ತಾಳು. ಎಲ್ಲ ಮನೆಗಳಲ್ಲಿ ಅಂದರೆ ಒಬ್ಬರಿಲ್ಲದಿದ್ದರೆ ಇನ್ನೊಬ್ಬರು, ತಂದೆ, ತಾಯಿ, ತಂಗಿ, ತಮ್ಮ, ಪತಿ, ಪತ್ನಿ, ಮಕ್ಕಳು, ಮಾವ, ಅತ್ತೆ, ಅಜ್ಜ, ಅಜ್ಜಿ ಮರಣನ ಅಪ್ಪಿದರು. ಇದನ್ನು ನೋಡಿದ ಕಿಸಾ ಗೌತಮಿಗೆ ಸಾವು ಪ್ರತಿಯೊಬ್ಬರಿಗೆ ಖಚಿತ ಎಂಬ ಸತ್ಯ ಅರಿವಾಗಿ ಬುದ್ಧನ ಬೋಧನೆಯ ಅರಿವಾಯಿತು ಅಂತೇಳಿ ನೋಡ್ತಾ ಇದ್ದೀವಿ. ಈ ರೀತಿಯಾಗಿ ಬುದ್ಧನ ಬೋಧನೆ ಪ್ರಮುಖವಾಗಿದೆ.
ಹಾಗಾದರೆ ಬುದ್ಧನು ಗ್ರಂಥಗಳನ್ನು ರಚಿಸಲಿಲ್ಲ, ಅವನ ಉಪದೇಶಗಳನ್ನು ಆತನ ಶಿಷ್ಯರು ಏನು ಮಾಡ್ತಾರಪ್ಪ ಅಂದ್ರೆ ನೆನಪಿನಲ್ಲಿಟ್ಟುಕೊಂಡು ಅದನ್ನು ತಲೆಮಾರಿನಿಂದ ತಲೆಮಾರಿಗೆ ಉಪದೇಶಗಳ ಮೂಲಕ ಕಾಪಾಡಿಕೊಂಡು ಬಂದಿದ್ದಾರೆ. ಆ ಬುದ್ಧನ ಉಪದೇಶಗಳಿರ್ತಕ್ಕಂಥ ಪ್ರಾಚೀನ ಗ್ರಂಥ ಎಂದರೆ ಅದು ಸುತ್ತ ಪೀಠಕ. ಇದು ಪಾಲಿ ಭಾಷೆಯಲ್ಲಿದೆ. ಅದಲ್ಲ ಸುತ್ತ ಪೀಠಕ, ವಿನಯ ಪೀಠಕ, ಅಭಿಧಮ್ಮ ಪೀಠಕ. ಆದರೆ ಬುದ್ಧನ ಉಪದೇಶಗಳಿರ್ತಕ್ಕಂಥ ಪ್ರಾಚೀನ ಗ್ರಂಥ ಸುತ್ತ ಪೀಠಕ ಅಂತೇಳಿ ನೋಡ್ತಾ ಇದ್ದೀವಿ. ಇನ್ನು ಆ ಬೌದ್ಧ ಧರ್ಮ ನೋಡಿದ್ವಿ. ಇನ್ನು ಜೈನ ಧರ್ಮ ನೋಡುವಾಗ ಮಹಾವೀರನ ಜೀವನ, ಇಪ್ಪತ್ನಾಲ್ಕನೇ ತೀರ್ಥಕನಾಗಿರ್ತಕ್ಕಂಥ ಮಹಾವೀರನು ಜೈನ ಧರ್ಮವನ್ನು ಏನು ಮಾಡ್ತಾನೆ, ಪ್ರಚುರಪಡಿಸಿದ. ಇದು ಸುಮಾರು ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಜನಿಸ್ತಾನೆ. ಎಲ್ಲಿ? ವೈಶಾಲಿ ಸಮೀಪದ ಕುಂದ ಗ್ರಾಮದಲ್ಲಿ ಈತ ಜನಿಸಿದ. ಈತನ ಹಿಂದಿನ ಹೆಸರು ವರ್ಧಮಾನ ಆಗಿತ್ತು. ಆತನ ತಂದೆ ಸಿದ್ಧಾರ್ಥ, ತಾಯಿ ತ್ರಿಶಲಾದೇವಿ. ವರ್ಧಮಾನನು ದಿವ್ಯ ಜ್ಞಾನವನ್ನು ಪಡೆಯುವುದಕ್ಕಾಗಿ ಮನೆಯನ್ನು ತೊರೆದ. ಯಾವುದಲ್ರಿ, ಎಲ್ಲವನ್ನ ತ್ಯಜಿಸಿ ಕೆಲ ಕಾಲ ದಿಗಂಬರ ಮುನಿಯಾಗಿ ಸಂಚರಿಸಿದ ಅಂತೇಳಿ ನೋಡ್ತಾ ಇದ್ದೇವೆ. ಈತನ ಹೆಂಡತಿ ಏನಾಗಿಳಪ್ಪ ಅಂದ್ರೆ ರೀ, ಯಾರ ಹೆಂಡತಿ ರೀ? ಆ ಮಹಾವೀರನ ಹೆಂಡತಿ ಯಾರಾಗಿಳಪ್ಪ ಅಂದ್ರೆ ಯಶೋಧ ಆಗಿದ್ದಳು. ಯಾರೇ? ಯಶೋಧ. ಯಶೋಧ ಅಂತಕ್ಕಂಥವಳು ಈತನ ಹೆಂಡತಿ ಆಗಿರುತ್ತಾಳ. ಯಾರ ಹೆಂಡತಿ? ಈ ನಮ್ಮ ಮಹಾವೀರನ ಮಗಳು ಏನಪ್ಪ ಅಂದ್ರೆ ಅಜ್ಜುಕ. ಅಜ್ಜುಕ ಅಂತಕ್ಕಂಥವಳು ಏನಾಗಿರ್ತಾಳಪ್ಪ ಅಂದ್ರೆ ಮಗಳಾಗಿರ್ತಾಳ, ಹೌದಲ್ರಿ? ಅಥವಾ ಪ್ರಿಯದರ್ಶಿಕ ಅಂತೇಳಿ ನೋಡ್ತಾ ಇದ್ದೇವೆ. ಹಾಗಾದ್ರೆ ಇಲ್ಲಿ ನೋಡ್ರಿ, ದಿವ್ಯ ಜ್ಞಾನವನ್ನು ಪಡೆಯೋದಕ್ಕಾಗಿ ಮನೆಯನ್ನ ತೊರೆದನು, ಎಲ್ಲವನ್ನ ತ್ಯಜಿಸಿ ಕೆಲ ಕಾಲ ದಿಗಂಬರ ಮುನಿಯಾಗಿ ಸಂಚರಿಸಿದ. ಹೌದಲ್ರಿ? ಈ ರೀತಿಯಾಗಿ ನಾವು ಏನು ಮಾಡ್ತಾ ಇದ್ದೀವಪ್ಪ ಅಂದ್ರೆ ನೋಡ್ತಾ ಇದ್ದೇವೆ. ಅನಂತರ ಹನ್ನೆರಡು ವರ್ಷಗಳ ಕಾಲ ತಪಸ್ಸನ್ನು ಮಾಡಿ ಕೊನೆಗೆ ದಿವ್ಯ ಜ್ಞಾನವನ್ನು ಪಡೆದು ಜೀನ ಎನಿಸಿದ. ಎಷ್ಟು ವರ್ಷಗಳು? ಹನ್ನೆರಡು ವರ್ಷಗಳ ಕಾಲ. ಅಂದರೆ ಜೀನ ಎಂದರೆ ಮೋಹವನ್ನು ಗೆದ್ದವನು ಎಂದರ್ಥ. ಈತನ ಅನುಯಾಯಿಗಳನ್ನು ನಾವು ಜೈನರು ಅಂತ ಕರಿತಾ ಇದ್ದೇವೆ. ಮಹಾವೀರನು ಎಲ್ಲ ವರ್ಗದವರಿಗೆ ಉಪದೇಶವನ್ನು ನೀಡ್ತಾನ. ಅದ ಬಿಹಾರದ ಪಾವಾಪುರಿ ಎಂಬಲ್ಲಿ ಆತ ದೇಹ ತ್ಯಾಗವನ್ನು ಮಾಡಿದ. ಹೌದಲ್ರಿ? ಇದು ಮಹಾವೀರ. ಹಾಗಾದ್ರೆ ಮಹಾವೀರನ ಬೋಧನೆಗಳನ್ನು ನೋಡುವಾಗ ವರ್ಧಮಾನ ಮಹಾವೀರನು ಹಿಂಸೆ, ಕಳ್ಳತನ, ಸಂಪತ್ತಿನ ಸಂಗ್ರಹ ಮಾಡದಿರಲು, ಸುಳ್ಳು ಹೇಳದಿರಲು ತನ್ನ ಅನುಯಾಯಿಗಳಿಗೆ ಬೋಧಿಸಿದ. ಮಹಾವೀರ ಏನು ಮಾಡ್ತಾನ್ರಿ? ಹಿಂಸೆ ಮಾಡೋದು ಬೇಡ, ಕಳ್ಳತನ ಮಾಡೋದು ಬೇಡ, ಸಂಪತ್ತಿನ ಸಂಗ್ರಹ ಮಾಡೋದು ಬೇಡ, ಸುಳ್ಳು ಹೇಳೋದಲ್ಲ ಬೇಡ ಅಂತೇಳಿ ತನ್ನ ಅನುಯಾಯಿಗಳಿಗೆ ಬೋಧಿಸ್ತಾನ. ಅಲ್ಲದೆ ಬ್ರಹ್ಮಚರ್ಯನ ಆಚರಿಸಲು ಕರೆ ನೀಡ್ತಾನ. ಅಹಿಂಸೆಗೆ ಜಗತ್ತಿನ ಮತ್ತಾವ ಧರ್ಮವು ನೀಡದಿರುವ ಮಹತ್ವವನ್ನು ಜೈನ ಧರ್ಮ ನೀಡಿದೆ. ಮಹಾವೀರನ ಬೋಧನೆ ಇಪ್ಪತ್ತ್ಮೂರನೇ ತೀರ್ಥಂಕನಾದ ಪಾರ್ಶ್ವನಾಥನ ಬೋಧನೆಯ ಮುಂದುವರಿಕೆಯಾಗಿದೆ. ಮಹಾವೀರನ ಬೋಧನೆ ಇಪ್ಪತ್ತ್ಮೂರನೇ ತೀರ್ಥಂಕನಾಗಿರ್ತಕ್ಕಂಥ ಪಾರ್ಶ್ವನಾಥನ ಬೋಧನೆಯ ಮುಂದುವರಿಕೆಯಾಗಿದೆ ಅಂತೇಳಿ ನೋಡ್ತಾ ಇದ್ದೀವಿ. ಒಂದನೇದು ನಾವು ಏನು ನೋಡ್ತಾ ಇದೀವಪ್ಪ ಅಂದ್ರೆ ರೀ, ಇಪ್ಪತ್ತ್ಮೂರನೇ ತೀರ್ಥಂಕರನಾಗಿರ್ತಕ್ಕಂತಹ ಪಾರ್ಶ್ವನಾಥನ ಬೋಧನೆ ಮುಂದುವರಿಕೆಯಾಗಿದೆ. ಮುಂದೆ ಜೈನ ಧರ್ಮದಲ್ಲಿ ನಾವು ನೋಡ್ತಾ ಇದ್ದೀವಿ. ಜೈನ ಧರ್ಮದಲ್ಲಿ ಶ್ವೇತಾಂಬರ, ದಿಗಂಬರ ಎಂಬ ಎರಡು ಪಂಥಗಳು ಹುಟ್ಟಿಕೊಂಡವು. ಜೈನ ಧರ್ಮದಲ್ಲಿ ಶ್ವೇತಾಂಬರ ಮತ್ತು ದಿಗಂಬರ ಎಂಬ ಎರಡು ಪಂಥಗಳು ಹುಟ್ಟಿಕೊಂಡವು. ಹಾಗಾದರೆ ಬಿಳಿಯ ವಸ್ತ್ರ ತೊಡಗುವ ಪಾರ್ಶ್ವನಾಥನ ಅನುಯಾಯಿಗಳು ಶ್ವೇತಾಂಬರರಾದರೆ, ಬಟ್ಟೆಯನ್ನು ಧರಿಸದೇ ಇರತಕ್ಕಂಥ ಮಹಾವೀರನ ಅನುಯಾಯಿಗಳು ದಿಗಂಬರರಾಕಾರ. ಹೌದಲ್ರಿ? ಶ್ವೇತಾಂಬರ ಮತ್ತು ದಿಗಂಬರ. ಬಿಳಿಯ ವಸ್ತ್ರವನ್ನು ತೊಡುವ ಪಾರ್ಶ್ವನಾಥನ ಅನುಯಾಯಿಗಳನ್ನು ಶ್ವೇತಾಂಬರ ಅಂತ ಕರೆದ್ರೆ, ಬಟ್ಟೆಯನ್ನು ಧರಿಸದ ಮಹಾವೀರನ ಅನುಯಾಯಿಗಳನ್ನ ದಿಗಂಬರ ಅಂತ ಕರೀತಾರೆ. ಕರ್ನಾಟಕದ ಶ್ರವಣ ಬೆಳಗೊಳ ಜೈನರ ಪ್ರಸಿದ್ಧ ಒಂದು ಏನಾಗಿದೆ, ಕೇಂದ್ರವಾಗಿದೆ. ಜೈನ ಮತದಲ್ಲಿ ಐದು ನೈತಿಕ ತತ್ವಗಳದಾವ. ಒಂದು ಅಹಿಂಸೆ, ಒಂದು ಸತ್ಯ, ಒಂದು ಆಸ್ತಿ ಅಂದರೆ ಕದಿಯದಿರುವುದು, ಮತ್ತು ಅಪರಿಗ್ರಹ ಅಂದರೆ ಅವಶ್ಯಕತೆಗಿಂತ ಹೆಚ್ಚು ಪದಾರ್ಥಗಳನ್ನು ಸಂಗ್ರಹಿಸದೇ ಇರುವುದು, ಮತ್ತು ಬ್ರಹ್ಮಚರ್ಯ ಇಂದ್ರಿಯಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಳ್ಳುವುದು. ಹೌದಲ್ಲ? ಜೈನ ಧರ್ಮದಲ್ಲಿ ಐದು ನೈತಿಕ: ಒಂದು ಸತ್ಯ, ಒಂದು ಅಹಿಂಸೆ, ಒಂದು ಸತ್ಯ, ಒಂದು ಆಸ್ತಿಯ, ಒಂದು ಅಪರಿಗ್ರಹ, ಒಂದು ಬ್ರಹ್ಮಚರ್ಯ. ಅಹಿಂಸೆ ಅಂದರೆ ಸುಳ್ಳನ್ನು ಹೇಳದಿರುವುದು, ಇದು ಅಹಿಂಸೆ ಅಂದರೆ ಹಿಂಸೆಯನ್ನು ಮಾಡದಿರುವುದು, ಸತ್ಯ ಅಂದರೆ ಸುಳ್ಳನ್ನು ಹೇಳದಿರುವುದು, ಆಸ್ತಿ ಅಂದರೆ ಕದಿಯದಿರುವುದು, ಅಪರಿಗ್ರಹ ಅಂದರೆ ರೀ ಅವಶ್ಯಕತೆಗಿಂತ ಹೆಚ್ಚು ಆಸ್ತಿಯನ್ನು ಹೊಂದದಿರುವುದು. ಹೌದಲ್ರಿ? ಆನಂತರ ಏನಪ್ಪ ಅಂದ್ರೆ ಬ್ರಹ್ಮಚರ್ಯ ಅಂದರೆ ಇಂದ್ರಿಯಗಳನ್ನು ತನ್ನ ವಶದಲ್ಲಿ ಇಟ್ಟುಕೊಳ್ಳುವುದು ಅಂತೇಳಿ ನೋಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇನ್ನು ಮಹಾಜನಪದಗಳು ಮತ್ತು ಗಣರಾಜ್ಯಗಳು. ಮಹಾಜನಪದಗಳಂದ್ರೆ ನಮಗೆ ಎಷ್ಟೇ ಎರಡು ಸಾವಿರದ ಐದು ನೂರು ವರ್ಷಗಳಷ್ಟು ಹಿಂದಕ್ಕೆ ಹೋದಾಗ ಅಲ್ಲಿ ಬುದ್ಧನ ಕಾಲ ನಮ್ಗೆ ಗೊತ್ತಾಕತಿ. ಆ ಕಾಲದಲ್ಲಿ ಸಿಂಧು ಗಂಗಾ ನದಿ ಬಯಲಿನಲ್ಲಿ ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳಿರ್ತವೆ. ಎಷ್ಟು? ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳಿದ್ವು. ಬೌದ್ಧರ ಸಾಹಿತ್ಯದಲ್ಲಿ ಇವುಗಳನ್ನು ಮಹಾಜನಪದಗಳಂತ ಕರೀತಾರೆ. ಅದು ನೋಡ್ರಿ, ಎಲ್ರಿ ಸಿಂಧು ಗಂಗಾ ನದಿ ಬಯಲಿನಲ್ಲಿ ಯಾವ ಕಾಲದಲ್ಲಿ? ಅದು ಬುದ್ಧನ ಕಾಲದಲ್ಲಿ ಚಿಕ್ಕ ಪುಟ್ಟ ರಾಜ್ಯಗಳದಲ್ಲ, ಅದನ್ನು ಬೌದ್ಧ ಸಾಹಿತ್ಯದಲ್ಲಿ ಮಹಾಜನಪದಗಳು ಅಂತ ಕರೀತಾರೆ. ಅದರ ಅವುಗಳಲ್ಲಿ ಮೊದಲನೇದಾಗಿ ಮಗಧ ಅಂತ ನೋಡ್ತಾ ಇದೀವಿ. ಕೋಸಲ, ವಸ್ತ ಎಂಬ ಮಹಾಜನಪದಗಳು ಪ್ರಮುಖವಾಗಿದ್ದವು. ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳಲ್ಲಿ ಪ್ರಮುಖ ಮಗಧ, ಕೋಸಲ ಮತ್ತು ವಸ್ತ ಅಂತೇಳಿ ನೋಡ್ತಾ ಇದೀವಿ. ಇವೆಲ್ಲ ರಾಜರ ಆಳ್ವಿಕೆಯಲ್ಲಿದ್ದವು. ಮಹಾಜನಪದ ಅಂದ್ರೆ ಗೊತ್ತಾತ್ರಿ, ಎರಡು ಸಾವಿರದ ಐದುನೂರು ವರ್ಷಗಳ ಹಿಂದೆ ಬುದ್ಧನ ಕಾಲದಲ್ಲಿ ಅದು ಸಿಂಧೂ ಮತ್ತು ಗಂಗಾ ನದಿಯ ಬಯಲಿನಲ್ಲಿ ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳಿದ್ದವು. ಹಾಗಾಗಿ ಅವುಗಳನ್ನ ನಾವು ಮಹಾಜನಪದಗಳು ಅಂತ ಕರಿತಾ ಇದ್ದೀವಿ. ಬುದ್ಧನ ಕಾಲದಲ್ಲಿರ್ತಕ್ಕಂಥ ಸಿಂಧೂ ಗಂಗಾ ನದಿ ಬಯಲಿನಲ್ಲಿ ಹದಿನಾರು ಗಂಗಾ ನದಿ ಬಯಲಿನಲ್ಲಿ ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳು ನೋಡ್ರಿ, ಅವನ ಜನಪದ, ಅದು ಮಹಾಜನಪದ ಅಂತ ಕರಿತೇವೆ. ಅದ್ರಾಗ ಮಗಧ, ಕೋಸಲ ಮತ್ತು ವಸ್ತ. ಇನ್ನು ಗಣರಾಜ್ಯಗಳಂದರೆ ಇದೇ ಕಾಲದಲ್ಲಿ ಹಲವಾರು ರಾಜ್ಯಗಳಲ್ಲಿ ಜನಪ್ರತಿನಿಧಿಗಳ ಆಳ್ವಿಕೆ ಇತ್ತು, ಅವುಗಳನ್ನ ಗಣರಾಜ್ಯ ಅಂತ ಕರೀತಾರೆ. ಮಹಾಜನಪದ ಅಂದರೆ ಅದು ಬುದ್ಧನ ಕಾಲದಲ್ಲಿ ಅದು ಸಿಂಧು ಮತ್ತು ಗಂಗಾ ನದಿ ಬಯಲಿನಲ್ಲಿ ಏನಿರ್ತಾವಪ್ಪ ಅಂದರೆ ಆ ಒಂದು ಹದಿನಾರು ಚಿಕ್ಕ ಪುಟ್ಟದಾಗಿರ್ತಕ್ಕಂಥ ರಾಜ್ಯಗಳದ್ದು, ಅವುಗಳನ್ನು ಮಹಾಜನಪದ ಅಂತ ಕರೀತಾರೆ. ಅದ ಕಾಲದಲ್ಲಿ ಹಲವಾರು ರಾಜ್ಯಗಳಲ್ಲಿ ಜನಪ್ರತಿನಿಧಿಗಳ ಜನಪ್ರತಿನಿಧಿಗಳಿರಲ್ಲ, ಆ ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳಿದ್ರೆ ಅದನ್ನು ನಾವು ಏನಂತ ಕರಿತೇವೆ? ಮಹಾಜನಪದ. ಅಲ್ಲಿ ಪ್ರತಿನಿಧಿಗಳಿದ್ರಲ್ಲ ಅದನ್ನು ನಾವು ಗಣರಾಜ್ಯಗಳು ಅಂತ ಕರೀಲಾಗ್ತದೆ. ಗಣರಾಜ್ಯಗಳಲ್ಲಿ ಪ್ರಮುಖವಾಗಿ ವಜ್ಜಿ, ಹೌದಲ್ರಿ, ಅಂದರೆ ಗಣರಾಜ್ಯ ವೃಜಿ, ಅದು ಹಲವಾರು ಗಣರಾಜ್ಯಗಳನ್ನ ಒಳಗೊಂಡಿರ್ತಕ್ಕಂಥ ಒಕ್ಕೂಟವಾಗಿತ್ತು. ಬಿಹಾರದ ವೈಶಾಲಿ ಪಟ್ಟಣವ ಅದರ ರಾಜಧಾನಿಯಾಗಿತ್ತು ರೀ. ಯಾವ್ದ್ರಿ ಈ ಗಣರಾಜ್ಯ ಅಂದ್ರೆ ವಜ್ಜಿ ಗಣರಾಜ್ಯದ ರಾಜಧಾನಿ ಬಿಹಾರದ ವೈಶಾಲಿ ಪಟ್ಟಣ ಅಂತೇಳಿ ನೋಡ್ತಾ ಇದ್ದೀವಿ. ಆದರೆ ವಜ್ಜಿಯ ಒಕ್ಕೂಟದಲ್ಲಿ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡ ಒಂದು ಸಭೆ ಆಳ್ವಿಕೆ ನಡೆಸ್ತಾ ಇತ್ತು. ಈ ಗಣರಾಜ್ಯ ಅಂದರೆ ರೀ ಯಾವ ಒಂದು ಕಾಲದಲ್ಲಿ ಈಗ ನೋಡ್ತಾ ಇದ್ದ ಮಹಾಜನಪದದ ಕಾಲದಲ್ಲಿ ಯಾವುಗಳನ್ನ ನೋಡೋಕೆ ಜನಪ್ರತಿಗಳಿರ್ತಾ ಇದ್ರು ನೋಡ್ರಿ, ಆ ಆಳ್ವಿಕೆಯನ್ನು ಗಣರಾಜ್ಯ ಅಂತ ಕರೀತಾರೆ. ಯಾವ ಒಂದು ಕಾಲದಲ್ಲಿ ಮಹಾಜನಪದ ಅಂದರೆ ಅಲ್ಲಿ ನೋಡ್ತಾ ಇದ್ದೀವಿ, ಬುದ್ಧನ ಕಾಲದಲ್ಲಿ ಸಿಂಧು ಮತ್ತು ಗಂಗಾ ನದಿ ಬಯಲಿನ ಸಂಪರ್ಕದಲ್ಲಿ ಹದಿನಾರು ಚಿಕ್ಕ ಪುಟ್ಟ ರಾಜ್ಯಗಳಿದ್ದವು. ಅವುಗಳನ್ನು ನಾವು ಮಹಾಜನಪದಗಳಂತ ಕರಿತೇವೆ. ಅವುಗಳು ಮಗಧ, ಕೋಸಲ ಮತ್ತು ವಸ್ತ ಅಂತ ನೋಡ್ತಾ ಇದ್ದೀವಿ. ಹಾಗಾದರೆ ಅವರ ಒಂದು ಗಣರಾಜ್ಯ ಅಂದರೆ ಆ ರಾಜ್ಯಗಳಲ್ಲಿನ ಜನಪ್ರತಿನಿಧಿಗಳ ಆಳ್ವಿಕೆಯನ್ನು ನಾವು ಗಣರಾಜ್ಯ ಅಂತ ಕರಿತಾ ಇದ್ದೀವಿ. ಹಾಗಾದರೆ ಇಲ್ಲಿ ಪ್ರಮುಖವಾಗಿರ್ತಕ್ಕಂಥದ್ದು ವಜ್ಜಿ ವೃಜಿ ಅಂತಕ್ಕಂಥದ್ದು ಒಂದು ಪ್ರಮುಖವಾಗಿರ್ತಕ್ಕಂಥ ಗಣರಾಜ್ಯವಾಗಿದೆ. ಅದು ಹಲವಾರು ಗಣರಾಜ್ಯಗಳನ್ನು ಒಳಗೊಂಡಿರ್ತಕ್ಕಂಥ ಒಕ್ಕೂಟವಾಗಿತ್ತು. ಬಿಹಾರದ ವೈಶಾಲಿ ಪಟ್ಟಣವು ಸಹ ಅದರ ಏನಾಗಿತ್ತಪ್ಪ ಅಂದ್ರೆ ರಾಜಧಾನಿಯಾಗಿತ್ತು ಅಂತೇಳಿ ನೋಡ್ತಾ ಇದ್ದೀವಿ. ಆದರೆ ವಜ್ಜಿಯ ಒಕ್ಕೂಟದಲ್ಲಿ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡ ಒಂದು ಸಭೆ ಆಳ್ವಿಕೆ ನಡೆಸ್ತಾ ಇತ್ತು. ವಜ್ಜಿ ಅಂತಕ್ಕಂಥದ್ದು ಮುಖ್ಯ ಒಂದು ಗಣರಾಜ್ಯ ಆಗಿತ್ತಲ್ರಿ, ಹೌದ್ರಿ? ಹೌದ್ರಿ. ಅಷ್ಟಾದ ಬಿಹಾರದ ವೈಶಾಲಿ ಪಟ್ಟಣವು ಅದರ ರಾಜಧಾನಿಯಾಗಿತ್ತು. ವಜ್ಜಿಯ ಗಣರಾಜ್ಯದ ರಾಜಧಾನಿ ಬಿಹಾರದ ವೈಶಾಲಿ ಪಟ್ಟಣದಲ್ಲಿರ್ತಕ್ಕಂತಹ ಒಂದು ಪ್ರಮುಖ ಪ್ರದೇಶ ರಾಜಧಾನಿಯಾಗಿತ್ತು. ಇನ್ನು ವಜ್ಜಿಯ ಒಕ್ಕೂಟದಲ್ಲಿ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡ ಒಂದು ಸಭೆ ಆಳ್ವಿಕೆ ನಡೆಸ್ತಾ ಇತ್ತು. ಹಾಗಾದರೆ ಆ ಸಭಾಧ್ಯಕ್ಷರನ್ನು ರಾಜ ಎಂದು ಸಂಬೋಧಿಸಲಾಗ್ತಾ ಇತ್ತು. ಅಂದರೆ ಏನ್ರಿ, ಗಣರಾಜ್ಯಗಳಲ್ಲಿ ಪ್ರಮುಖವಾಗಿರ್ತಕ್ಕಂಥ ಗಣರಾಜ್ಯ ವಜ್ಜಿ ವೃಜಿ ಅಂತೇಳಿ ನೋಡ್ತಾ ಇದ್ದೀವಿ. ಇದರ ರಾಜಧಾನಿ ಬಿಹಾರದ ಒಂದು ವೈಶಾಲಿ ಪಟ್ಟಣ ಆಗಿತ್ತು ಅಂತೇಳಿ ನೋಡ್ತಾ ಇದ್ದೀವಿ. ಇಲ್ಲಿ ವಜ್ಜಿಯ ಒಕ್ಕೂಟದಲ್ಲಿ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಭೆ ಆಳ್ವಿಕೆ ವಜ್ಜಿ ಒಂದು ಸಮಾವೇಶದಲ್ಲಿ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಭೆ ಆಳ್ವಿಕೆ ನಡೆಸ್ತಾ ಇತ್ತು. ಆ ಸದಸ್ಯರನ್ನು ರಾಜ ಎಂದು ಕರೆಯಲಾಗ್ತಾ ಇತ್ತು. ಸಭೆಯಲ್ಲಿ ಒಕ್ಕೂಟಕ್ಕೆ ಸಂಬಂಧಪಟ್ಟ ಎಲ್ಲ ಪ್ರಮುಖ ವಿಷಯಗಳು ಚರ್ಚೆಗೆ ಬರ್ತಾ ಇದ್ದಾವೆ. ಗಣರಾಜ್ಯದಲ್ಲಿ ವಜ್ಜಿ ಎಂಬ ಒಂದು ಗಣರಾಜ್ಯ, ಅದು ಹಲವಾರು ಗಣರಾಜ್ಯಗಳನ್ನು ಒಳಗೊಂಡ ಒಕ್ಕೂಟಾಗಿತ್ತು. ಅದರ ರಾಜಧಾನಿ ಏನಾಗಿತ್ತು ರೀ? ವೈಶಾಲಿ, ಬಿಹಾರದ ವೈಶಾಲಿ. ಆ ಒಂದೊಂದು ಸಭೆಯಲ್ಲಿ ಹಿರಿಯ ಮತ್ತು ಕಿರಿಯ ಸದಸ್ಯರನ್ನು ಒಳಗೊಂಡಿರ್ತಕ್ಕಂಥ ಒಂದು ಸಭೆ ಇತ್ತು. ಆ ಸಭಾಧ್ಯಕ್ಷರನ್ನ ಸಭಾಧ್ಯಕ್ಷ ಸದಸ್ಯರನ್ನ ರಾಜ ಅಂತೇಳಿ ಕರಿತಾ ಇದ್ರು. ವೈರಾಗ್ಯ ಅಂದ್ರೆ ಪ್ರಪಂಚದ ಎಲ್ಲ ಬಗೆಯ ಆಸೆಗಳನ್ನ ತ್ಯಜಿಸುವಿಕೆ. ದಿಗಂಬರ ಅಂದ್ರೆ ದಿಕ್ಕುಗಳನ್ನು ಬಟ್ಟೆಯಾಗಿ ಹೊಂದಿರುವವನೇ ದಿಗಂಬರ. ನಿರ್ವಾಣ ಅಂದ್ರೆ ಹುಟ್ಟು ಸಾವುಗಳ ಚಕ್ರದಿಂದ ಪಾರಾಗಿರುವನು. ಗೊತ್ತಿರ್ಬೇಕ್ರಿ. ಬೌದ್ಧ ಧರ್ಮದಲ್ಲಿ ಹೀನಾಯಾನ ಮತ್ತು ಮಹಾಯಾನ ಎಂಬ ಪಂಗಡಗಳಿವೆ. ಗೌತಮ ಬುದ್ಧನು ಏನ್ರಿ ನೇಪಾಳದ ಲುಂಬಿನಿ ವನದಲ್ಲಿ ಜನಿಸಿದ. ಬುದ್ಧನು ತನ್ನ ಉಪದೇಶವನ್ನು ಏನಪ್ಪ ಅಂದ್ರೆ ಸಾರನಾಥದ ಜಿಂಕೆ ವನದಲ್ಲಿ ಸಾರ್ತಾನ. ಜೀನ ಎಂದರೆ ಇಂದ್ರಿಯಗಳನ್ನು ಗೆದ್ದವನು ಎಂದರ್ಥ. ಜೈನ ಧರ್ಮದ ಇಪ್ಪತ್ತ್ಮೂರನೇ ತೀರ್ಥಂಕರ ಪಾರ್ಶ್ವನಾಥ ಅಂತೇಳಿ ನೋಡ್ತಾ ಇದ್ದೇವೆ. ಯಾರೇ? ಪಾರ್ಶ್ವನಾಥ, ಪಾರ್ಶ್ವ ಪಾರ್ಶ್ವನಾಥ ಅಂತೇಳಿ ನೋಡ್ತಾ ಇದ್ದೇವೆ. ಯಾರಪ್ಪ ಅಂದ್ರೆ ಪಾರ್ಶ್ವನಾಥ. ಹಾಗಾದರೆ ಜೈನ ಧರ್ಮದಲ್ಲಿ ಬಿಳಿ ವಸ್ತ್ರಗಳನ್ನು ಧರಿಸುವವರನ್ನ ಏನಂತ ಕರೀತಾರಪ್ಪ ಅಂದ್ರೆ ಶ್ವೇತಾಂಬರರು ಅಂತೇಳಿ ಕರೀತಾರೆ ಅಂತೇಳಿ ನೋಡ್ತಾ ಇದ್ದೇವೆ. ಹಾಗಾದ್ರೆ ಗೌತಮ ಬುದ್ಧನ ತಂದೆ ಸಿದ್ಧಾರ್ಥ, ತಾಯಿ ತಂದೆ ಶುದ್ಧೋಧನ, ತಾಯಿ ಯಾರಪ್ಪ ಅಂದ್ರೆ ಮಾಯಾದೇವಿ. ಗೌತಮ ತನ್ನ ಮೊದಲ ಉಪದೇಶವನ್ನು ಸಾರನಾಥ ಜಿಂಕೆವನದಲ್ಲಿ ನೀಡಿದ. ಹೌದಲ್ಲ? ಧರ್ಮಚಕ್ರ ಪ್ರವರ್ತನ ಅಂದ್ರೆ ಬುದ್ಧ ಧರ್ಮ ಅಂದ್ರೆ ಬೌದ್ಧ ಧರ್ಮದ ಧರ್ಮ ಅಂದ್ರೆ ಅಂದ್ರೆ ಏನು ಮಾಡ್ತಾನೆ ಬುದ್ಧ ತನ್ನ ಮೊದಲ ಒಂದು ಪ್ರವಚನವನ್ನು ಸಾರನಾಥ ಜಿಂಕೆವನದಲ್ಲಿ ತನ್ನ ಐದು ಜನ ಶಿಷ್ಯರಿಗೆ ಸಾರ್ತಾನ ನೋಡ್ರಿ, ಅದನ್ನು ಧರ್ಮಚಕ್ರ ಪ್ರವರ್ತನ ಅಂತ ಕರೀತಾರೆ. ಮಹಾವೀರನ ಏನಂತ ಬೋಧಿಸ್ತಾನಪ್ಪ ಅಂದ್ರೆ ರೀ, ಅಲ್ಲಿ ನಾವು ಮಹಾವೀರನ ಬಗ್ಗೆ ನೋಡುವಾಗ ಅಹಿಂಸೆ, ಆಮೇಲೆ ಸತ್ಯ, ಆಸ್ತೆಯ, ಅಪರಿಗ್ರಹ ಮತ್ತು ಬ್ರಹ್ಮಚರ್ಯ. ಭಾರತ ಭಾರತದಲ್ಲಿ ಪ್ರಮುಖವಾಗಿದ್ದ ಗಣರಾಜ ಮಗಧ, ಅದೇ ರೀತಿಯಾಗಿ ಗಣರಾಜ ವಸ್ತ ಅಂಥೇಳಿ ನೋಡ್ತಾ ಇದ್ದೇವೆ. ಬುದ್ಧನ ಉಪದೇಶಗಳಂದ್ರೆ ಅಹಿಂಸೆ, ಹೌದಲ್ಲ? ಯಾರಿಗೆ ಹಿಂಸೆಯನ್ನು ಮಾಡದಿರುವುದು, ನನ್ನ ನೆರೆಯವರ ಜೊತೆ ಉತ್ತಮವಾಗಿ ವರ್ತಿಸುವುದು, ಹೌದಲ್ರಿ? ಅದೇ ರೀತಿಯಾಗಿ ಎಲ್ಲರೂ ಒಂದೇ ಭಾವನೆಯಿಂದ ಬದುಕುವುದು. ಹಾಗಾದರೆ ಇಲ್ಲಿ ವಂದೀಶಿವರು ಯಾರು ಕೊಟ್ಟಾರ? ಗೌತಮ ಬುದ್ಧ ಅಂದಾಗ ಬೌದ್ಧ ಧರ್ಮದ ಸ್ಥಾಪಕ, ಮಹಾವೀರ ಅಂದಾಗ ಜೈನ ಧರ್ಮದ ಸ್ಥಾಪಕ. ಆಗಲ್ಲ ವಜ್ಜಿ ಅಂದ್ರೆ ಏನಪ್ಪ ಅಂದ್ರೆ ಗಣರಾಜ, ಶ್ರವಣ ಬೆಳಗೊಳ ಜೈನರ ಧಾರ್ಮಿಕ ಗ್ರಂಥ. ಆಮೇಲೆ ತ್ರಿಪಿಟಕಗಳು ಅಂದಾಗ ಬೌದ್ಧರ ಬೌದ್ಧರ ಪವಿತ್ರ ಗ್ರಂಥಗಳು ಅಂತೇಳಿ ನೋಡ್ತಾ ಇದ್ದೀವಿ. ಹಾಗಾದ್ರೆ ಇಲ್ಲಿವರೆಗೆ ನಾವು ಏನು ಮಾಡಿದ್ವಪ್ಪ ಅಂದ್ರೆ ಐದನೇ ಆರನೇ ತರಗತಿ ಐದನೇ ಪಾಠವಾಗಿರ್ತಕ್ಕಂತಹ ಯಾವುದಪ್ಪ ಅಂದ್ರೆ ರೀ, ನಾವು ಯಾವ ಪಾಠ ಅಂತ ನೋಡಿದಾಗ ಹೊಸ ಧರ್ಮಗಳ ಉದಯ ಅಂತೇಳಿ ನೋಡ್ತಾ ಇದ್ದೀವಿ. ನಾವು ಆರನೇ ತರಗತಿಯ ಒಂದನೇ ಪಾಠದಿಂದ ಎಲ್ಲ ಸಿಲೆಬಸನ್ನು ಕವರ್ ಮಾಡಲಿಕ್ಕೆ ಹೊಂಟಿದ್ದೇವೆ. ಹಾಗಾಗಿ ದಯವಿಟ್ಟು ತಾವೆಲ್ಲರೂ ಈ ವಿಡಿಯೋವನ್ನು ವೀಕ್ಷಿಸಿ. ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಇದೇ ರೀತಿಯಾಗಿ ವಿಡಿಯೋವನ್ನು ನಮಗೆ ವೀಕ್ಷಣೆ ಮಾಡುತ್ತಾ ಪ್ರೋತ್ಸಾಹಿಸಿರಿ, ನಮ್ಮನ್ನು ಬೆಳೆಸಿರಿ, ನೀವು ಬೆಳೀರಿ ಅಂತ ಹೇಳ್ತಾ ಈ ಕ್ಲಾಸನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಧನ್ಯವಾದಗಳು.